ಮೂರು ದಿನ ಲಾಡ್ಜ್ನಲ್ಲಿ ಇಟ್ಟು ಚಿತ್ರಹಿಂಸೆ ಕೊಟ್ಟ ಆರೋಪ, ಕಾಟನ್ಪೇಟೆ ಪೊಲೀಸರ ವಿರುದ್ಧ ವ್ಯಕ್ತಿಯ ದೂರು. ಅಮಾಯಕನ ಮೇಲೆ ಪೊಲೀಸರೇ ಹಲ್ಲೆ ನಡೆಸಿರುವ ಆರೋಪವೊಂದು ಕೇಳಿಬಂದಿದೆ. ಯಾರೋ ಮಾಡಿದ ತಪ್ಪಿಗೆ ಅಮಾಯಕ ವ್ಯಕ್ತಿಯನ್ನ ಕಾಟನ್ಪೇಟೆ ಪೊಲೀಸರು ಠಾಣೆಗೆ ಕರೆದೊಯ್ಯದೆ ಲಾಡ್ಜ್ಗೆ ಕರೆದೊಯ್ದು ಮೂರು ದಿನಗಳ ಕಾಲ ಅಕ್ರಮ ಬಂಧನದಲ್ಲಿಟ್ಟು ಹಲ್ಲೆಯನ್ನ ನಡೆಸಿದ್ದಾರೆ ಅಂತ ಆರೋಪಿಸಿ ದೂರು ನೀಡಲಾಗಿದೆ. ಕಾಟನ್ಪೇಟೆ ಸಬ್ ಇನ್ಸ್ಪೆಕ್ಟರ್ ಸಂತೋಷ್ ಗೌಡ, ಸಿಬ್ಬಂದಿ ಧ್ಯಾನ್ ಪ್ರಕಾಶ್ ಮತ್ತು ಸಚಿನ್ ವಿರುದ್ಧ ವೆಂಕಟ್ ಎನ್ನುವವರು ದೂರು ನೀಡಿದ್ದಾರೆ. ಜೊತೆಗೆ ಪೊಲೀಸ್ ಕಮಿಷನರ್ ಮತ್ತು ಮಾನವ ಹಕ್ಕುಗಳ ಆಯೋಗಕ್ಕೆ ಕೋಣನಕುಂಟೆಯ ನಿವಾಸಿ ವೆಂಕಟ್ ದೂರನ್ನ ನೀಡಿದ್ದಾರೆ. ಹಾಗಾದ್ರೆ ಈ ಆರೋಪ ಏನು? ಕಳೆದ ಜನವರಿ ಹನ್ನೆರಡರಂದು ಬೆಂಗಳೂರಿನಿಂದ ಮುಳಬಾಗಿಲಿಗೆ ವೆಂಕಟೇಶ್ ತೆರಳಿದ್ರು. ಮುಳಬಾಗಿಲಿನ ಪಕ್ಕದ ತನ್ನ ಹುಟ್ಟೂರಾದ ಬೇವಳ್ಳಿಗೆ ತೆರಳಲು ಮಣಿ ಎಂಬಾತನಿಂದ ಡ್ರಾಪ್ ಅನ್ನ ಪಡೆದಿದ್ರು. ಈ ಮಣಿ ಎಂಬಾತನ ವಿರುದ್ಧ ಕಾಟನ್ಪೇಟೆ ಠಾಣೆಯಲ್ಲಿ ನಾನೂರ ಇಪ್ಪತ್ತರ ಅಡಿ ಕೇಸನ್ನ ದಾಖಲಿಸಲಾಗಿತ್ತು. ಮಣಿಯನ್ನ ಹುಡುಕಾಡ್ತಾ ಇದ್ದ ಕಾಟನ್ಪೇಟೆಯ ಪೊಲೀಸರಿಗೆ ಮಣಿಯ ಲೊಕೇಶನ್ ಮುಳಬಾಗಿಲು ಅಂತ ತೋರಿಸ್ತಾ ಇತ್ತು. ಪೊಲೀಸರು ಮುಳಬಾಗಿಲಿನ ಕುಂತನಹಳ್ಳಿಯಲ್ಲಿ ಕೆರೆಯ ಬಳಿ ದಾಳಿ ಮಾಡಿ ಮಣಿ ಜೊತೆ ವೆಂಕಟ್ರನ್ನ ಕೂಡ ಕರೆದೊಯ್ದರು. ಆದರೆ ಮಣಿ ಮೇಲಿದ್ದ ಕೇಸ್ಗೂ ವೆಂಕಟ್ರಿಗೂ ಯಾವುದೇ ಸಂಬಂಧ ಇರಲಿಲ್ಲ. ಆದರೂ ಕೂಡ ಇವರನ್ನ ಮುಳಬಾಗಿಲಿಂದ ಜನವರಿ ಹದಿಮೂರರ ಬೆಳಿಗ್ಗೆ ಕಾಟನ್ಪೇಟೆಯ ಪ್ರಶಾಂತ್ ರಾಜ್ ಹೋಟೆಲ್ನಲ್ಲಿ ಪೊಲೀಸರು ಇರಿಸಿದ್ರು. ಈ ವೇಳೆ ನನ್ನನ್ನ ಯಾಕೆ ಕರೆತಂದಿದ್ದೀರಾ ಅಂತ ವೆಂಕಟ್ ಪೊಲೀಸರನ್ನ ಪ್ರಶ್ನೆ ಮಾಡಿದ್ರು. ಆಗ ಪೊಲೀಸರು ಸುಮ್ಮನೆ ಇರಬೇಕು, ಇಲ್ಲವಾದ್ರೆ ಎನ್ಕೌಂಟರ್ ಮಾಡ್ತೀವಿ, ಇರೋ ಕೆಲಸವನ್ನ ಕಳೆದುಕೊಳ್ಳುವ ಹಾಗೆ ಮಾಡ್ತೀವಿ ಅಂತ ಆವಾಜ್ ಹಾಕಿದ್ರು. ಅಲ್ಲದೆ ಮೂರು ದಿನಗಳ ಕಾಲ ಪೊಲೀಸ್ ಠಾಣೆಗೆ ಕರೆದೊಯ್ಯದೆ ಲಾಡ್ಜ್ನಲ್ಲಿಟ್ಟಿದ್ರು ಎಂಬ ಆರೋಪ ಕೇಳಿ ಬಂದಿದೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.